ನಮಸ್ತೆ ಸ್ನೇಹಿತರೆ, ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೇಗಿದೆ? ಮಕರ ರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ? ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮಕರ ರಾಶಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೀಗಿದೆ ನೋಡಿ. ಈ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಶ್ರಮಕ್ಕೆ ತಕ್ಕ ಫಲ ದೊರೆಯುವಂತಹ ಸಮಯ. ಅಂದರೆ ತಾವು ಯಾವ ರೀತಿ ಪ್ರಯತ್ನ ಪಡ್ತೇವೋ ಅಂಥ ಪ್ರಯತ್ನಕ್ಕೆ ಒಂದು ಉತ್ತಮವಾದ ಫಲ ದೊರಕುವಂಥ ಸಮಯ. ಕಾರ್ಯಕ್ಷೇತ್ರದಲ್ಲಿ ಕೂಡ ಹೊಸ ಅವಕಾಶಗಳು ಈ ರಾಶಿಯವರಿಗೆ ಎದುರಾಗ್ತವೆ. ನಿಮ್ಮಲ್ಲಿರುವಂತಹ ಶಿಸ್ತು, ಸಮಯ ಪಾಲನೆ ಮತ್ತು ಪರಿಶ್ರಮದಿಂದ ನಿಮ್ಮ ಕೆಲಸ ಮಾಡೋ ಜಾಗದಲ್ಲಿ ಮೇಲಾಧಿಕಾರಿಗಳಿಂದ ಮೆಚ್ಚುಗೆ ಕೂಡ ನೀವು ಪಾತ್ರರಾಗ್ತೀರಾ. ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಧಾನವಾದರೂ ಸ್ಥಿರವಾದ ಲಾಭ ಕೂಡ ಈ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಸಿಗ್ತದೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬರೋದಾದರೆ ಖರ್ಚು ಹಾಗೂ ಆದಾಯ ಎರಡು ಎರಡರಲ್ಲೂ ಕೂಡ ಒಂದು ಸರಿಯಾದಂತಹ ಸಮತೋಲನ ಇವರಲ್ಲಿ ಇರ್ತದೆ. ಯಾವುದೇ ರೀತಿಯಂತಹ ಹೂಡಿಕೆ ಮಾಡುವಾಗ ಸ್ವಲ್ಪ ಎಚ್ಚರವನ್ನು ವಹಿಸಬೇಕಾಗ್ತದೆ. ಇನ್ನು ಹಳೆಯ ಬಾಕಿ ಹಣ ಕೂಡ ಇವರಿಗೆ ವಾಪಸ್ ಬರುವಂತಹ ಸಾಧ್ಯತೆ ಇದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಸ್ವಲ್ಪ ಮಟ್ಟಿಗೆ ಹೊಟ್ಟೆ, ಕೀಲು ನೋವು ಅಥವಾ ಚರ್ಮದ ಸಮಸ್ಯೆಗಳು ಮಕರ ರಾಶಿಯವರನ್ನ ಈ ತಿಂಗಳಲ್ಲಿ ಕಾಡುವಂತಹ ಸಾಧ್ಯತೆ ಇದೆ. ಇದಕ್ಕಾಗಿ ಇವರು ನಿಯಮಿತ ವ್ಯಾಯಾಮ ಮತ್ತು ಆಹಾರ ನಿಯಮ ಪಾಲನೆ ಮಾಡುವುದು ಮುಖ್ಯವಾಗಿರ್ತದೆ. ಇನ್ನು ಕುಟುಂಬ ಅಥವಾ ಸಂಬಂಧದ ವಿಚಾರಕ್ಕೆ ಬರೋದಾದರೆ ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಮ್ಮ ಮನೆಯವರೊಂದಿಗೆ ಒಂದು ಒಳ್ಳೆಯ ಸಮಯ ಕಳೆಯುವಂತಹ ಒಂದು ಅವಕಾಶಗಳು ದೊರೆ ದೊರೀತವೆ. ಇನ್ನು ತಮ್ಮ ಬಂಧು ಬಳಗದವರೊಂದಿಗೆ ಒಂದು ಒಗ್ಗಟ್ಟಿನ ವಾತಾವರಣ ಕೂಡ ಕಂಡುಬರ್ತದೆ. ತಮ್ಮ ಕುಟುಂಬದಲ್ಲಿ ಶುಭ ಕಾರ್ಯ ನಡೆಯುವಂತಹ ಸಾಧ್ಯತೆಯೂ ಇದೆ. ಈ ತಿಂಗಳಲ್ಲಿ ಶನಿ ಮೀನರಾಶಿಯಲ್ಲಿ ಮುಂದುವರಿಯುವುದರಿಂದ ಈ ತಿಂಗಳಲ್ಲಿ ಈ ಮಕರ ರಾಶಿಯವರಿಗೆ ಮಕರ ರಾಶಿಯವರಿಗೆ ಶಾಂತಿ ಹಾಗೂ ಶಾಂತಿ, ಸ್ಥಿರತೆ ಹಾಗೂ ಜೀವನದ ಪ್ರಮುಖ ಕ್ಷೇತ್ರಗಳಲ್ಲಿ ಸುಧಾರಣೆಯನ್ನು ಕಾಣ್ ಕಾಣಬಹುದಾಗಿರ್ತದೆ. ಈ ರಾಶಿಯವರಿಗೆ ಇದು ಸಾಡೆ ಸಾಟಿಯ ಕೊನೆಯ ಹಂತವಾಗಿರ್ತದೆ. ಹಿಂದೆ ಬಂದೆ ಸ ಹಿಂದೆ ಬಂದಂತಹ ಸವಾಲುಗಳಿಂದ ಮುಕ್ತ ಮುಕ್ತವಾಗುವಂತಹ ಸಮಯ ಸಮಯವಾಗಿರ್ತದೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಆರ್ಥಿಕ ಸ್ಥಿರತೆ, ಮನಃಶಾಂತಿ ಹಾಗೂ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತಹ ಒಂದು ಸಮಯ ಕೂಡ ಒದಗಿ ಬರ್ತದೆ. ಇನ್ನು ಮಕರ ರಾಶಿಯವರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುಭ ದಿನ ಶುಭ ದಿನಗಳು ಯಾವುದು ಅಂತ ಕೇಳಿದರೆ ಐದು, ಹದಿನಾಲ್ಕು, ಇಪ್ಪತ್ತೆರಡು ಮತ್ತು ಮೂವತ್ತು. ಇನ್ನು ಶುಭ ಬಣ್ಣ ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ಕಾಫಿ ಬಣ್ಣ. ಈ ರಾಶಿಯವರು ಈ ತಿಂಗಳಲ್ಲಿ ಶನಿದೇವರಿಗೆ ಎಳ್ಳೆಣ್ಣೆ ದೀಪ ಹಚ್ಚಿ ಮತ್ತು ಬಡವರಿಗೆ ಎಳ್ಳಿನ ಲಾಡು ಹಂಚೋದ್ರಿಂದ ಇವರಿಗೆ ಶ್ರೇಯಸ್ ಶ್ರೇಯಸ್ಸು ಅನ್ನೋದು ಇನ್ನೂ ಹೆಚ್ಚು ಲಭಿಸ್ತದೆ ಅಂತ ಹೇಳ್ಬೋದು.